ಆಹಾ ಆಹಾ ಆ ಸಂಗಾತಿಯು ಬಳಿ ಬಾರದೆ ಈ ಜೀವನ ಬರಡಾಗಿದೆ, ಮನಸ್ಸೆಲ್ಲ ತೂಗಾಡಿದೆ, ನನ್ನ ಕನಸೆಲ್ಲ ಚೂರಾಗಿದೆ. ಸಂಗಾತಿಯು ಬಳಿ ಬಾರದೆ ಈ ಜೀವನ ಬರಡಾಗಿದೆ, ಮನಸ್ಸೆಲ್ಲ ತೂಗಾಡಿದೆ, ನನ್ನ ಕನಸೆಲ್ಲ ಚೂರಾಗಿದೆ. ಹೊನ್ನಿಗೆಂದು ಬೆಲೆಯೇ ಕೊಡದೆ ಪ್ರೀತಿ ಮಾಡಿದೆ, ನಲ್ಲೇ ಹಿರಿಮೆ ಬಯಸಿ ನಾನು ರಾಗ ಮೀಟಿದೆ. ಈ ಜೀವ ನಿನ್ನದು, ಈ ಭಾವ ನಿನ್ನದು, ಈ ಜೀವ ನಿನ್ನದು, ಈ ಭಾವ ನಿನ್ನದು, ನಮ್ಮೆಲ್ಲ ಮಿಲನ ಚೆಲುವಾಗಲಿ. ಸಂಗಾತಿಯು ಬಳಿ ಬಾರದೆ ಈ ಜೀವನ ಬರಡಾಗಿದೆ, ಮನಸ್ಸೆಲ್ಲ ತೂಗಾಡಿದೆ, ನನ್ನ ಕನಸೆಲ್ಲ ಚೂರಾಗಿದೆ. ಉಕ್ಕಿ ಹರಿವ ಒಲುಮೆ ಒಂದು ನಿನ್ನ ಮೆಚ್ಚಿದೆ, ಸೊಕ್ಕಿ ಮುರಿದ ಹರೆಯ ಒಂದು ಆಸೆ ಹಚ್ಚಿದೆ. ಈ ತನುವು ನಿನ್ನದು, ಈ ಮನವೂ ನಿನ್ನದು, ಈ ತನುವು ನಿನ್ನದು, ಈ ಮನವೂ ನಿನ್ನದು, ನನ್ನೆಲ್ಲ ಕನಸು ನನಸಾಗದೆ. ಸಂಗಾತಿಯು ಬಳಿ ಬಂದರೆ ಈ ಜೀವನ ಬಂಗಾರವೇ. ಹೂವಿಗೆಂದು ಬೇಕೇ ಬೇಕು ದುಂಬಿ ಆಸರೆ, ಎಲ್ಲ ಹೆಣ್ಣು ಬಯಸೋದೊಂದೇ ಪ್ರೀತಿ ಆಸರೆ. ಸಂತೋಷ ಕೊಡದೆ ಸಂಬಂಧ ತರದೆ, ಸಂತೋಷ ಕೊಡದೆ ಸಂಬಂಧ ತರದೆ, ನನ್ನೆಲ್ಲ ಬದುಕು ಕುರುಡಾಗಿದೆ. ಸಂಗಾತಿಯು ಬಳಿ ಬಾರದೆ ಈ ಜೀವನ ಬರಡಾಗಿದೆ, ಮನಸ್ಸೆಲ್ಲ ತೂಗಾಡಿದೆ, ನನ್ನ ಕನಸೆಲ್ಲ ಚೂರಾಗಿದೆ. ಸಂಗಾತಿಯು ಬಳಿ ಬಂದರೆ ಈ ಜೀವನ ಬಂಗಾರವೇ.
ನಮಸ್ಕಾರ ಎಲ್ಲರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತು ನಾನು ಬಂಗಾರದ ಜಿಂಕೆ ಸಿನಿಮಾದ ಒಂದು ಹಾಡನ್ನು ನಿಮ್ಮ ಎದುರಿಗೆ ಹಾಡಿದ್ದೇನೆ. ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ ಅಂತ ನೀವು ಕಮೆಂಟ್ ಹಾಕಿ. ಹಾಗೆ ಈ ಸಿನಿಮಾದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಹಾಗೂ ಆರತಿ ಮತ್ತು ಭಾರತಿ ನಟಿಸಿರುವಂತಹ ಈ ಸಿನಿಮಾದ ಹಾಡು ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ. ಹಾಗೆ ನನ್ನ ಧ್ವನಿಯಲ್ಲಿ ಈ ಹಾಡು ಹೇಗಿದೆ ಅಂತ ಕೂಡ ಹೇಳಿ. ಓಕೆ, ಮುಂದಿನ ವಿಡಿಯೋದಲ್ಲಿ ನಾನು ಮತ್ತೊಂದು ಹಾಡಿನೊಂದಿಗೆ ನಿಮ್ಮ ಎದುರಿಗೆ ಬರ್ತೇನೆ. ಅಲ್ಲಿವರೆಗೂ ಈ ಹಾಡನ್ನು ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ಕಡೆಯಿಂದ ಧನ್ಯವಾದಗಳು.